ಹಾಯ್ ಹಾಯ್, ಏನಾದ್ರೂ ಒಂದು ತಿನ್ನಕ್ ಕೊಡಿ.
ಆಮೇಲೆ ಬರ್ತೀನಿ ನಾವು ಆಟ.
ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ. ಇವತ್ತಿನ ಒಂದು ವಿಡಿಯೋನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಹಾಗೆಯೇ ತಂಗಿ ಮನೆಗೆ ಹೋಗ್ತಾ ಇದ್ವಿ ಎಲ್ಲರೂ ಕೂಡ. ಸೊ ಅಲ್ಲಿ ಏನಕ್ಕೆ ಹೋಗ್ತಾ ಇದ್ದೀವಿ, ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನು ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಬಟ್ ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀವಿ. ಸೊ ಇವತ್ತು ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ವಿ ಅನ್ನೋಂಥ ಒಂದು ವಿಡಿಯೋನ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಈ ನಡುವೆ ಬೇಗ ಎದ್ದೇಳೋದಕ್ಕೇ ಆಗ್ತಾ ಇರಲಿಲ್ಲ. ಸೊ ಇವತ್ತಿಂದ ಬೇಗ ಎದ್ದೇಳೋಣ ಅಂತ ಹೇಳಿ ಅಲಾರಾಮ್ ಇಟ್ಕೊಂಡು ಎದ್ದೇಳೋದಕ್ಕೆ ಶುರು ಮಾಡಿದ್ದೀನಿ. ಸೊ ಲೇಟಾಗಿ ಎದ್ದೇಳ್ತಾ ಹೋದರೆ ಅದೇ ರೂಢಿಯಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಇವತ್ತಿಂದ ಬೇಗ ಎದ್ದೇಳಬೇಕು ಅಂತ ಅಲಾರಾಮ್ನ ಇಟ್ಕೊಂಡು ಎದ್ದೇಳ್ತಾ ಇದ್ದೀನಿ. ಇವತ್ತು ಆರೂವರೆಗೆಲ್ಲ ಎದ್ದಿದ್ದೀನಿ. ಸೊ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕ್ತಾ ಇದ್ದೀನಿ. ತುಂಬ ಮಳೆ ಇರೋ ಕಾರಣದಿಂದ ನಾನು ರಂಗೋಲಿನ ಬಿಡಿಸೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಾಗೆಲ್ಲ ಮಳೆ ಕಡಿಮೆ ಆಗಿದೆ, ಹಾಗಾಗಿ ರಂಗೋಲಿನ ಹಾಕ್ತಾ ಇದ್ದೀನಿ. ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಕರೆಂಟ್ ಇರಲಿಲ್ಲ. ಹಾಗಾಗಿ ನಿನ್ನೆ ಬೆಳಗ್ಗೆ ನೀರನ್ನ ಬಿಟ್ಟಿರಲಿಲ್ಲ. ಇನ್ನು ನಿನ್ನೆ ಸಂಜೆ ನೀರನ್ನ ಬಿಟ್ಟರು, ಅಂದರೆ ಒಂದು ಎಂಟು ಗಂಟೆಗೆಲ್ಲ ನೀರು ಬಿಟ್ಟರು. ಸೊ ಇನ್ನು ಮನೆಗೆ ನೀರೆಲ್ಲ ತುಂಬಿಸ್ಕೊಂಡು, ಇನ್ನು ಬಟ್ಟೆ ತೊಳೆಯೋದೆಲ್ಲ ಇತ್ತು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡು ನೀರೆಲ್ಲ ಮನೆಗೆ ತುಂಬಿಸ್ಕೊಂಡಿದ್ದೆ. ಇನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ ಬಟ್ಟೆನ ರಾತ್ರಿ ಒಣಗಾಕಿರಲಿಲ್ಲ, ಹಾಗೆಯೇ ನೀರು ಸೋರಾಕಿದೆ. ಇನ್ನು ಬಾಗಿಲು ರಂಗೋಲಿ ಎಲ್ಲ ಹಾಕಿ ಬಟ್ಟೆನೆಲ್ಲ ಒಣಗಾಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ನನ್ನ ಮಗಳು ಎದ್ದಿರಲಿಲ್ಲ. ಎದ್ಮೇಲೆ ಅವಳು ಸರ್ಪ್ರೈಸ್ ಆಗ್ತಾಳೆ ತುಂಬ ದಿನ ಆದಮೇಲೆ. ಅಂದರೆ ಇವಾಗ ತುಂಬ ದಿನದಿಂದ ಮಳೆ ಹಿಡ್ದಿತ್ತಲ್ಲ, ಆವಾಗಲಿಂದ ನಾನು ರಂಗೋಲಿನ ಹಾಕಿರಲಿಲ್ಲ ಬಾಗಿಲಿಗೆ. ಸೊ ಇವತ್ತು ರಂಗೋಲಿ ಹಾಕಿರೋದನ್ನು ನೋಡಿ ತುಂಬಾ ಖುಷಿ ಪಡ್ತಾಳೆ. ಇನ್ನು ಇವತ್ತು ಅವಳು ಎದ್ದಿದ್ದೂ ಕೂಡ ಲೇಟೇನೆ. ಇನ್ನು ರಾತ್ರಿ ಅವಳು ಮಲಗಿದ್ದೂ ಕೂಡ ಲೇಟೇ, ಅಂದರೆ ಒಂದು ಹನ್ನೆರಡು ಗಂಟೆ ಆಗಿತ್ತು ಅವಳು ಮಲ್ಕೊಂಡಾಗೆಲ್ಲ. ಸೊ ಯಾಕೆ ಅಂತ ಗೊತ್ತಿಲ್ಲ, ರಾತ್ರಿ ಲೇಟಾಗಿ ಮಲ್ಕೊಂಬಿಟ್ಲು, ಆಟ ಆಡ್ತಾನೆ ಇದ್ಲು. ಸೊ ಇನ್ನು ಬೆಳಗಿನ ಟೈಮು ಬೇಗ ಎದ್ದೇಳೋದಿಲ್ಲ, ಅಷ್ಟು ಲೇಟಾಗಿ ಮಲ್ಕೊಂಡ್ರೆ ಬೇಗ ಎದ್ದೇಳೋದಿಲ್ಲ. ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಎದ್ದೇಳ್ತಾಳೆ. ಇನ್ನು ಭಾನುವಾರ ಆಗಿರೋದ್ರಿಂದ ಸರಿ ಮಲ್ಕೊಳ್ಳಿ ಅಂತ ನಾವು ಕೂಡ ಸುಮ್ಮನೆ ಅದೇ ಎದ್ದೇಳ್ಸೋದಕ್ಕೆ ಹೋಗಲಿಲ್ಲ. ಇನ್ನು ಬೆಳಗಿನ ತಿಂಡಿಗೆ ದೋಸೆ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ಕೊತಾ ಇದ್ದೀನಿ. ವಾರದಲ್ಲಿ ಎರಡು ಸಲ ಬೀಟ್ರೋಟ್ ಪಲ್ಯ ಮಾಡೇ ಮಾಡ್ತೀನಿ. ಮಿನಿಮಮ್ ಅಂದ್ರೂ ಒಂದು ದಿನನಾದರೂ ಮಾಡೇ ಮಾಡ್ತೀವಿ. ಸೊ ಬೀಟ್ರೋಟ್ ಪಲ್ಯ ಅಂತಂದರೆ ನಮ್ಮ ಮನೆಯವ್ರಿಗೂ ಇಷ್ಟ, ಹಾಗೆಯೇ ನನ್ನ ಮಗಳೂ ಕೂಡ ಇಷ್ಟಪಟ್ಟು ತಿಂತಾಳೆ. ಸೊ ಹಾಗಾಗಿ ಬೀಟ್ರೋಟ್ ಪಲ್ಯ ವಾರದಲ್ಲಿ ಒಂದು ಸಲ ತರಕಾರಿ ತೊಗೊಂಬಂದರು ಅಂತ ಅಂದರೆ ಬೀಟ್ರೋಟು ತಂದೆ ತರ್ತಾರೆ, ಮತ್ತು ಕ್ಯಾರೆಟ್ ತೊಗೊಂಬರ್ತಾರೆ. ಕ್ಯಾರೆಟ್ ಒಂದು ಹಸಿ ತರಕಾರಿಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾಳೆ ಅನ್ನೋದಕ್ಕೋಸ್ಕರ ಕ್ಯಾರೆಟು ಬೀಟ್ರೋಟು ಮಿಸ್ ಮಾಡದೆ ತರಕಾರಿಗಳಲ್ಲಿ ತೊಗೊಂಬರ್ತಾರೆ. ಸೊ ಇನ್ನು ನಾನಿಲ್ಲಿ ಟೀನ ಇಟ್ಕೊತಾ ಇದ್ದೀನಿ. ಇನ್ನು ನಮ್ಮನೆಯವರು ಕೂಡ ಎದ್ದಿರಲಿಲ್ಲ, ಇವತ್ತು ಭಾನುವಾರ ಆಗಿರೋದ್ರಿಂದ ಅವರೂ ಕೂಡ ಲೇಟೇ ಎದ್ದೇಳೋದು. ಸೊ ನಾನು ಟೀ ಇಟ್ಕೊಂಡು ಕುಡಿದು ಬೇರೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿನ ಅಷ್ಟೊಂದು ಮಳೆ ಬರ್ತಾಯಿದ್ರೂ ಕೂಡ ಒಂದು ಸ್ವಲ್ಪನೂ ಶೀತ ಆಗಲೇ ಇಲ್ಲ.
ಸೊ ಮಳೆ ಎಲ್ಲ ನಿಂತ ಮೇಲೆ ಸ್ವಲ್ಪ ಶೀತ ಆಗೋ ಥರ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಬಿಸಿನೀರಿಗೆ ಉಪ್ಪನ್ನ ಹಾಕ್ಕೊಂಡು ಗುಳುಗುಳು ಮಾಡೋಣ ಅಂತ ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೀನಿ. ಸೊ ಇನ್ನು ಟೀಗೆ ಶುಂಠಿ ಎಲ್ಲ ಹಾಕಿ ಶುಂಠಿ ಟೀನ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗಿನ ತಿಂಡಿಗೆ ದೋಸೆನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ ಆಗಲೇ. ಯಾವಾಗ್ಲೂ ದೋಸೆ ಮಾಡುವಾಗ ದೋಸೆ ಹಿಟ್ಟಿಗೆ ರಾತ್ರಿಯೇ ಉಪ್ಪು ಹಾಕಿ ಕಲಸಿ ಇಡ್ತಾಯಿದ್ದೆ. ಸೊ ಇವತ್ತು ರಾತ್ರಿ ಉಪ್ಪನ್ನ ಹಾಕಿಲ್ಲ, ಬೆಳಗ್ಗೆ ಉಪ್ಪನ್ನ ಹಾಕಿ ಕಲಸ್ಕೊತಾ ಇದ್ದೀನಿ. ಹಿಟ್ಟು ಉಬ್ಬಿರಲ್ವೇನೋ ಅಂತ ಅಂದ್ಕೊಂಡೆ, ಇಲ್ಲ ಸ್ವಲ್ಪ ಪರವಾಗಿಲ್ಲ, ಹಿಟ್ಟು ಉಬ್ಬಿತ್ತು. ರಾತ್ರಿ ಹಿಟ್ಟು ರುಬ್ಬಿದ್ದೇನೆ ಲೇಟಾಗಿ ರುಬ್ಬಿದ್ದೆ, ಅಂದರೆ ಒಂದು ಹತ್ತುವರೆಗೆಲ್ಲ ರುಬ್ಬಿದ್ದೆ. ನೀರೆಲ್ಲ ಬಿಟ್ಟಿದ್ರು, ನೀರೆಲ್ಲ ತುಂಬಿಸಿ ಬಟ್ಟೆ ಎಲ್ಲ ವಾಶ್ ಮಾಡಿ ಆಮೇಲೆ ಹಿಟ್ಟನ್ನು ರುಬ್ಬಿದ್ದಾಯಿತು. ಇನ್ನು ನಮ್ಮನೆಯವರು ಇರಲಿಲ್ಲ, ಸೊ ಲೇಟಾಗಿ ಬಂದರು, ಹತ್ತುವರೆಗೆಲ್ಲ ಬಂದರು. ಬೇಗ ಇದ್ದಿದ್ದರೆ ಬೇಗನೆ ಹಿಟ್ಟನ್ನ ರುಬ್ತಾ ಇದ್ದೆ. ಸೊ ರುಬ್ಬಿಟ್ಟು ಸ್ವಲ್ಪ ಬಿಸಿ ಪಾತ್ರೆ ಮೇಲೆ ಇಟ್ಟಿದ್ದೆ, ಹಾಗಾಗಿ ಚೆನ್ನಾಗಿ ಉಬ್ಬಿದೆ. ಇನ್ನು ದೋಸೆಗೆ ಬೀಟ್ರೂಟ್ ಪಲ್ಯನ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಸಂಘಕ್ಕೆ ಹೋಗಿದ್ರು. ಸೊ ದೋಸೆ ಎಲ್ಲ ಬಿಸಿಲಿ ತಿಂದರೆ ಚೆನ್ನಾಗಿರುತ್ತೆ. ಫಸ್ಟು ಪಲ್ಯನ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಹಿಟ್ಟಿಗೆ ಕಲಸಿಟ್ಬಿಟ್ಟು ಆ ಪಲ್ಯಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಗೊಂಬೆ ಅಂದರೆ ನನ್ನ ಮಗಳು ಫ್ರೆಂಡ್ಸ್ ಎಲ್ಲ ಬಂದು ಆಟ ಆಡ್ತಾ ಇದ್ದಾರೆ. ಕೆಲಸ ಮಾಡೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಸೊ ಹಾಗೆಯೇ ವೀಡಿಯೋನೂ ಕೂಡ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಏನು ಮಾಡ್ತಾಯಿದ್ದೀರಾ ಏನು ಮಾಡ್ತಾಯಿದ್ದೀರಾ ಅಂತ ಮಕ್ಳುಗಳು ಕೇಳ್ತಾನೆ ಇತ್ತು. ಸೊ ಮಕ್ಳುಗಳು ಆಟ ಆಡ್ತಾಯಿದ್ರು. ಇನ್ನು ಅವ್ರಿಗೆ ಕೂತ್ಕೊಂಡು ತಿನ್ನಲಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ದೋಸೆ ಹಾಕ್ಕೊಟ್ಟು ಗೊಂಬೆ ಹಾಕ್ಕೊಟ್ಟು ಕೂರಿಸಿದ್ದೀನಿ, ನೋಡ್ತಾ ಇದ್ದಾರೆ. ಸೊ ಅವರು ತಿಂಡಿನ ತಿಂದು ಒಳಗಡೆ ಬರೋಷ್ಟರೊಳಗಡೆ ನಾನು ಪಲ್ಯನ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸಲ ನಾವು ಅಡುಗೆ ಮಾಡುವಾಗ ಹೇಗಾಗುತ್ತೆ ಅಂತ ಅಂದರೆ, ಎಲ್ಲ ಥರದ ಐಟಮ್ ಹಾಕಿ ಅಡುಗೆ ಮಾಡಿದ್ರೂ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಇನ್ನೊಂದೊಂದು ಸಲ ಒಂದು ಐಟಮ್ ಕಡಿಮೆ ಆಗಿದ್ರೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ಕೂಡ ಅದೇ ಥರ ಆಯಿತು ನಮಗೆ. ಬೀಟ್ರೂಟ್ ಪಲ್ಯನ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಏನೂ ಇರಲಿಲ್ಲ. ಸೊ ಹಾಗೇ ಮಾಡಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ತುಂಬ ದಿನ ಆದಮೇಲೆ ನಮ್ಮನೆಯವರು ಈ ಪಲ್ಯ ಚೆನ್ನಾಗಿದೆ ಅಂತ ಹೇಳಿ ತಿಂದಿದ್ದು. ಯಾರಿಗೆ ಬೇಕಾದ್ರೂ ಅಡುಗೆ ತಿಂಡಿನ ಮಾಡಿ ಒಪ್ಪಿಸ್ಬೋದು, ನಮ್ಮನೆಯವ್ರಿಗೆ ಅಡುಗೆ ತಿಂಡಿನ ಮಾಡಿ ಒಪ್ಸೋದಕ್ಕಾಗೋದಿಲ್ಲ. ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಚೆನ್ನಾಗಿದೆ ಅಂತ ಹೇಳೋದಿಲ್ಲ. ಇವತ್ತು ಮಾತ್ರ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ ಅಂತ ಹೇಳಲಿಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ನನಗಂತೂ ಫುಲ್ ಖುಷಿಯಾಗೋಯ್ತು, ಇವು ಇಷ್ಟು ದಿನಕ್ಕೆ ಇವತ್ತಾದ್ರೂ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ ಅಂತ. ಇನ್ನು ನಮ್ಮನೆಯವರು ಸಂಘ ಮುಗಿಸ್ಕೊಂಬಂದು ನನ್ನ ಮಗಳ ಜೊತೆ ಆಟ ಆಡ್ತಾಯಿದ್ರು. ಸೊ ಅಷ್ಟರಲ್ಲಿ ಪಲ್ಯನ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಪಲ್ಯ ಆಯಿತು ಅಂತ ಅಂದರೆ ದೋಸೆನ ಬಿಸಿ ಬಿಸಿದು ಹಾಕ್ಕೊಂಡು ತಿನ್ಬೋದು. ಇನ್ನು ನಾನು ತಂಗಿ ಮನೆಗೆ ಹೋಗ್ತೀನಿ ಅಂತ ಹೇಳಿದೆ. ಸೊ ಅಲ್ಲಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಅರ್ಜೆಂಟ್ ಮಾಡ್ತಾರೆ. ಸೊ ಇವಾಗ ತಿಂಡಿನ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗಳ ಜೊತೆ ಆಟ ಆಡ್ತಾ ಇದ್ದಾರೆ ಅವರು.
ಹ್ಞೂ, ಅಷ್ಟೇ.
ಬೆಳಗ್ಗೆ ಬರ್ಕೊಡ್ತೀನಿ.
ಹಾಂ, ಏನು ಬರ್ಕೊಡ್ತಿದ್ದೀರಾ?
ನೀನು ತಿಂದ ದೋಸೆಯಾ?
ಇಲ್ಲಪ್ಪ. ಏನು ಬರೀತಿದ್ದೀರಾ ಗೊಂಬೆ?
ನಾನು ಸುಮ್ಮನೆ ನಂಗೆ ಬರ್ತಿದ್ದೆ.
ಏನು ಬರೀತಿದ್ದೀರಾ?
ಕೂರಿಸ್ಕೊತಾ ಇದ್ದೀನಿ ನಮ್ಮ ಮಗಳ.
ಇವು ನೋಡ್ರಿ, ಮಗಳು ಕೂರಿಸ್ಕೊಂತಿದ್ದಾಳಂತೆ.
ನಮ್ಮ ಡಾಕ್ಟ್ರೇನು ಡಾಕ್ಟ್ರೇ ರೀ, ಡಾಕ್ಟ್ರೇ ತಿಂಡಿ ತಿನ್ನಿ ಡಾಕ್ಟ್ರೇ, ಸ್ವಲ್ಪ ತಗೊಳ್ಳಿ ಡಾಕ್ಟ್ರೆ. ಮಾತ್ರೆ ಬರೆಯೋಕೆ ಶಕ್ತಿ ಬೇಕು ಡಾಕ್ಟ್ರೇ. ನೀವು ಇಂಜೆಕ್ಷನ್ ಮಾಡಬೇಡ್ವಾ ಜನಗಳಿಗೆಲ್ಲವಾ? ಬನ್ನಿ ತಿಂಡಿ ತಿನ್ನಿ, ಇಂಜೆಕ್ಷನ್ ಮಾಡಿ.
ಸಾಕು ನಂಗೆ.
ಓಯ್, ಇಂಜೆಕ್ಷನ್ ಮಾಡೋಕೆ ಶಕ್ತಿ ಬೇಡವಾ?
ಹ್ಞೂ ಜನರು ಯಾಕೆ ಬೇಕು?
ಕೊಡು. ಹಾಂ, ಏನೋದ
ಜಾಗ
ಯಾವ್ಯಾವ ನುಂಗೋದು ಮಾತ್ರೆ?
ಬೆಳಗ್ಗೆವರೆಗೂ ಸಂಜೆವರೆಗೂ ನೋಡೋದು.
ಬೆಳಿಗ್ಗೆ ಒಂದು, ಸಂಜೆ ಒಂದು.
ಹಾಂ, ಬೆಳಗ್ಗೆವರೆಗೂ ಸಂಜೆವರೆಗೂ ನುಂಗೋದು.
ಬೆಳಿಗ್ಗೆ ಒಂದು, ಸಂಜೆ ಒಂದು ಅಂತ ನಿಮಗೆ.
ಗೊಮ್ಮೆ ಕರೆಕ್ಟಾಗಿ ಹೇಳಿ.
ಸರಿ, ಒಂದು ಎರಡು ಮೂರು ನಾಲ್ಕು ಐದು ಬರ್ತಿದೆ.
ಹ್ಞೂ, ಮಾತ್ರೆ ಯಾವ್ಯಾವ ಕುಡಿಯೋದು? ಬೆಳಿಗ್ಗೆನಾ ಸಂಜೆನಾ ಮಗನೇ? ಡಾಕ್ಟ್ರಮ್ಮ, ಮಾತ್ರೆ ಯಾವಾಗ ಕುಡಿಯೋದು? ಬೆಳಿ ಬೆಳಿಗ್ಗೆ ಸಂಜೆ.
ಬೆಳಗ್ಗೆ ಸಂಜೆ
ಊಟ ಆದಮೇಲೆ ಆಮೇ ಫಸ್ಟನಾ?
ಅಷ್ಟೇ
ಊಟ ಆದಮೇಲೆ?
ಅಷ್ಟೇ.
ಊಟ ಆದಮೇಲೆ ಇಲ್ವಾ? ಹೌದಾ? ಏನು ಡಾಕ್ಟ್ರಮ್ಮ?
ಅವಾಗ ನೋಡಿದ್ರು ಬರೀ ಅರ್ಜೆಂಟಲ್ಲೇ ಇರ್ತೀರ ನೀವು.
ಕಿವಿ ಒಳಗೆ ಹಾಕಿ ಕಣ,
ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು, ಇಂಥ ಬುದ್ಧಿ ಎಲ್ಲ ಕಲಿಯೋದು. ಮೆಹಂದಿನ ಮೆಹಂದಿಲಿ ಬಿಡಿಸ್ಕೋಬೇಕು, ಪೆನ್ನಲ್ಲೆಲ್ಲ.
ಕುಡಿಸ್ಕೊಡಿ ಏನು.
ಬಿಡಿಸ್ಕೊಡಿ.
ತರಿಸ್ಕೊಡಿ. ಯಾರ ಹತ್ರ ತರಿಸ್ಕೊಡ್ತೀರಾ? ನಮಸ್ಕಾರ ಮಾಡ್ಕೋ ಬುಕ್ಸು
ಹ್ಞೂ, ಹಂಗೆ ಮಾಡಬಾರ್ದು.
ಎತ್ತಿಡಿ ಬುಕ್ಸು.
ತಿನ್ನುವುದ
ಅವಳನ್ನ ಸತ್ಯಮಂಗ್ಲ ಕರ್ಕೊಂಡು ಹೋಗೋದು ಬೇಡ, ನಾನು ಈಗಲೇ ಹೇಳ್ತಾ ಇದ್ದೀನಿ.
ಇಲ್ಲೇ ಯಾರನ ಅವಳು?
ಅವಳು ಇಲ್ಲೇ ಇರಲಿ, ನಾವು ಹೋಗೋಣ ನಡೀರಿ.
ಒಬ್ಳೇ ಇರ್ತಾಳೇನು ಇಲ್ಲಿ?
ಇರಲಿ ಬಿಡಿ, ಹೇಳಿದ ಮಾತು ಕೇಳ್ತಿಲ್ವಲ್ಲ.
ಇರ್ತೀಯ ಇರ್ತೀಯ ನಮ್ಮದು ಒಬ್ಳೆಯ?
ನೀನು
ಯಾರು?
ಅಣ್ಣನ ಬರ್ತಡೇ ನೀನು ಕರ್ಕೊಂಡು ಹೋಗಲ್ಲ ಬಿಡು. ಮನು ಅಕ್ಕ ನಾವು ಎಲ್ಲ ಸೇರ್ಕೊಂಡು ಕೇಕ್ ಕಟ್ ಮಾಡ್ತೀವಿ.
ನಾವಪ್ಪ ಕರ್ಕೋಗುತ್ತೆ,
ನಮ್ಮ ಅಪ್ಪ ಕರ್ಕೊಂಡು
ನಿಮ್ಮ ಅಪ್ಪನೇ ಕರ್ಕೊಂಡು ಹೋಗಲ್ಲ ನಾನು,
ಬೈಕಲ್ಲಿ ಹೋಗ್ತೀವಿ.
ಬಿಡ್ಕೊಳ್ಳೋದು.
ಬೈಕಿನೇ ಕೊಡಲ್ಲ ನಾನು.
ಕೊಡೆ
ಒದೇ ಬೇಕಾ?
ಕೊಡೆ
ಅಪ್ಪ ಅಪ್ಪ ಹೆಂಗ ಕರ್ಕೋಗುತ್ತೆ?
ಎದ್ದು ತಿಂಡಿ ತಿನ್ನು, ಹೊರಡೋಣ ಬೇಗ.
ಇನ್ನು ತಿಂಡಿನ ತಿಂದು ನೀರೊಲೆ ಗುರಿ ಹಾಕಿದೆ. ಸೊ ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಅವರೂ ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದಾರೆ. ನಾನು ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ನಾನು ಕೂಡ ರೆಡಿ ಆಗ್ತಾ ಇದ್ದೀನಿ. ಇವಾಗ ಬೈತಾ ಇದ್ದಾರೆ, ಎಷ್ಟು ಬೇಗ ಹೊರಟರು ನೀನು ಬೇಗ ಹೊರಡೋದಿಲ್ಲ ಅಂತ.
ಹೋಗಿ ಅಂತ ಅಂದೆ ನಾನು. ಸ್ನಾನ ಮಾಡ್ಕೊಂಡು ನಾನು ಸ್ನಾನ ಮುಗ್ದಾಗ ವಾಸನೆ ಹೊಡಿಯಕ್ಕೆ ಬಂತು.
ಮನೆ
ಏ
ಹೋಗಿ ಇನ್ನೊಂದ್ಸಲ ಸ್ನಾನ ಮಾಡ್ಕೊಬರೋಗಿ.
ಬಟ್ಟೆ
ಹ್ಞೂ ಬಿಡು ಬಿಡ್ರಿ ಅವನ್ ಎಲ್ಲ ಸೆಂಟ್ ಹೊಡ್ಕೊತೀನಿ ಒಂಚೂರು.
ನಾನು ಚಟುವಟಿಕೆ
ನಮ್ಮ ಗೊಂಬೆಗೂ ಸೆಂಟ್ ಹೊಡ್ಕೊಡ್ತೀನಿ. ಅರೆ ಗೊಂಬೆ, ನಾವು ಸೆಂಟ್ ಹಾಕೊಳ್ಳೋಣ.
ಸೆಂಟು ಗಿಂಟು ಹಾಕ್ಕೊಂಡು ರೆಡಿ ಆಯ್ತವ್ರೆ ನಮ್ಮ ಹಸ್ಬೆಂಡು. ಗಳಪ್ಪ ತಗೊಳ್ಳಿ ಈಗ.
ಕೊಳೆ ನಿಂಗೆ.
ಬೇಡ ಅನ್ನು ಗೊಂಬೆ, ಬೇಡ, ಮಕ್ಳಿಗೆ ಹಾಕ್ಬಾರ್ದು ಅನ್ನು.
ನಿಂಗೆ ನಿಂಗೆ.
ಇನ್ನು ನಾವು ಇವತ್ತು ಹೋದರೆ ಬರೋದು ಮೂರರಿಂದ ನಾಲ್ಕು ದಿನ ಆಗುತ್ತೆ. ಸೊ ಅಲ್ಲಿ ತನಕ ಕೆಲಸಗಳನ್ನೆಲ್ಲ ಹಾಗೆ ಬಿಟ್ಟು ಹೋಗೋದಕ್ಕಾಗೋದಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಬೈತಾ ಇದ್ರು ಲೇಟ್ ಆಯಿತು ಅಂತ. ಇನ್ನು ಮನೆ ಹತ್ರ ಇದ್ದಾಗ ಮಳೆ ಬರ್ತಾ ಇರಲಿಲ್ಲ. ಸೊ ಸ್ವಲ್ಪ ದೂರ ಅಂದರೆ ಒಂದು ಅರ್ಧ ದೂರಕ್ಕೆ ಬರ್ತಿದ್ದಾಗೇ ಮೋಡ ಕೌತ್ಕೊಂಡು ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಸ್ವೆಟ್ರು ಟೊಪ್ಪಿ ಎಲ್ಲ ಹಾಕೊಂಬಂದಿಲ್ಲ, ನಾನು ಕೂಡ ಸ್ವೆಟ್ರ್ ಹಾಕ್ಕೊಂಡಿಲ್ಲ ಅಂತ ಬೈತಿದ್ದಾರೆ. ಇವತ್ತು ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಬರೀ ಬೈಸ್ಕೊಳ್ಳೋದೇ ಆಗೋಯಿತು. ಅವ್ರು ಮ ಒಂದೊಂದು ಸಲ ಮಾತಾಡೋದನ್ನು ಕೂಡ ನನಗೆ ಬೈತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಅವರು ಇವಾಗ ಅಂತಲ್ಲ, ಮೊದಲಿಂದನೂ ಅದೇ ಥರ ಮಾತಾಡೋದು. ಒಂದೊಂದು ದಿನ ನನಗೆ ಆ ಥರ ಅನಿಸುತ್ತೆ. ಸೊ ಇನ್ನೂ ಹೋಗ್ತಾ ಇದ್ದೀವಿ. ಅರ್ಧ ದಾರಿಗೇ ಮಳೆ ಉದುರು ಸ್ಟಾರ್ಟ್ ಆಯಿತು. ಜೋರಾದರೆ ಎಲ್ಲಾದರೂ ನಿಲ್ಲಿಸಿ ಆಮೇಲೆ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ಇಲ್ಲ, ಲಾಸ್ಟ್ವರೆಗೂ ಮಳೆ ಜೋರಾಗಿ ಬರಲಿಲ್ಲ, ಸ್ವಲ್ಪ ಉದುರುತ್ತಾ ಇತ್ತು. ಇನ್ನೇನು ಇನ್ನೊಂದು ಅರ್ಧ ದೂರ ಅಲ್ವಾ, ಹೋಗ್ಬಿಡೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲೂ ಕೂಡ ನಿಲ್ಲಿಸಲಿಲ್ಲ. ಮನೆ ಹತ್ರ ಹೋಗೋದಕ್ಕೆ ಒಂದು ಐದು ನಿಮಿಷನೂ ಬೇಕಾಗಲಿಲ್ಲ. ಅಲ್ಲಿಗೆ ಹೋದಾಗ ಸ್ವಲ್ಪ ಮಳೆ ಜೋರಾಯಿತು. ಸೊ ಎಲ್ಲೂ ಕೂಡ ನಿಲ್ಲಿಸ್ಲಿಲ್ವ, ಹೋದ್ವಿ ಮನೆಗೆ. ಸ್ವಲ್ಪ ಲೈಟಾಗಿ ನೆನ್ಕೊಂಡು ಹೋದ್ವಿ. ಇನ್ನು ನನ್ನ ಮಗಳಿಗೆ ನೆಂದಿರೋದ್ರಿಂದ ಬಟ್ಟೆ ಎಲ್ಲ ಚೇಂಜ್ ಮಾಡಿ ನಾನು ಸ್ವಲ್ಪ ತಲೆಯೆಲ್ಲ ಒರೆಸ್ಕೊಂಡು ಬಿಸಿ ಬಿಸಿಯಾಗಿ ಬಿರಿಯಾನಿ ಮತ್ತು ಚಿಕನ್ ಗೊಜ್ಜು ಮಾಡ್ತಾಯಿದ್ಲು. ಸೊ ಚಳೀಲಿ ಮಳೇಲಿ ನೆನ್ಕೊಂಡು ಹೋಗಿದ್ದಕ್ಕೂ ಬಿಸಿ ಬಿಸಿ ಬಿರಿಯಾನಿ ಮತ್ತು ಚಿಕನ್ ಗೊಜ್ಜು ಮಾಡಿದ್ಲು. ತಿಂದ್ಬಿಟ್ಟು ಮಕ್ಳುಗಳನ್ನೆಲ್ಲ ಆಟ ಆಡಿಸ್ಕೊತಾ ಇದ್ದೀನಿ. ನನ್ನ ತಂಗಿ ಮತ್ತು ತನ್ನ ತಂಗಿ ಮನೆಯವರು ಯಾವುದೋ ಫಂಕ್ಷನ್ ಇದೆ ಹೋಗಿ ಬರ್ತೀವಿ ಅಂತ ಹೋದರು. ಇನ್ನು ನನ್ನ ತಂಗಿ ಮಗಳನ್ನ ನನ್ನ ಹತ್ರನೇ ಬಿಟ್ಟು ಹೋಗಿದ್ದಾರೆ. ನನ್ನ ಹತ್ರ ಆದರೆ ಆಟ ಆಡ್ಕೊಂಡಿರ್ತಾಳೆ, ಸೊ ಹಾಗಾಗಿ ನನ್ನ ಹತ್ರ ಬಿಟ್ಟು ಹೋಗಿದ್ದಾರೆ. ಅವರಿಬ್ಬರೂ ಮಲಗಿಸೋಣ ಅಂತ ಕರ್ಕೊಂಡು ಹೋದರೆ ನನ್ನನ್ನೇ ಮಲಗಿಸ್ತಾರೇನೋ ಅವರು, ಆ ಥರ ಆಡ್ತಾಯಿದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.